ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಆಲ್ಮೋಸ್ಟ್ ನೀವೆಲ್ಲರೂ ಕೂಡ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಈಗಾಗಲೇ ನೋಡಿದ್ದೀರಿ ಅಂದ್ಕೊಳ್ತೀನಿ. ಮತ್ತೊಂದು ಬ್ಲಡ್ ಬಾತ್ ಡೇ ಅಂತಾನೆ ಹೇಳ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಇನ್ ಕೇಸ್ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿಲ್ಲ ಅಂದ್ರೂ ಕೂಡ ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ತಾಳ್ಮೆಯಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಹಾಗೆ ಮಾರ್ಕೆಟ್ ಕ್ರಾಶ್ ಅನ್ನೋದು ನಾರ್ಮಲ್ ಆಗಿ ಕಂಡು ಬರುವಂತ ಸನ್ನಿವೇಶ ಆಗಾಗ, ಇದನ್ನ ನಾನು ಸಾಕಷ್ಟು ಸಲ ಹೇಳಿದ್ದೀನಿ. ಬಟ್ ಎಸ್ಪೆಷಲಿ ಯಾರು ಭಯ ಪಡ್ತಾರೆ ಅಂದ್ರೆ, ಯಾರು ಹೊಸದಾಗಿ ಮಾರ್ಕೆಟ್ಗೆ ಕಾಲಿಟ್ಟಿರ್ತಾರೋ, ಅದರಲ್ಲೂ ಲಾಸ್ಟ್ ಒಂದು ವರ್ಷ ಅಥವಾ ಒಂದೂವರೆ ವರ್ಷದ ಈಚೆ ಮಾರ್ಕೆಟ್ ಯಾರೆಲ್ಲ ಎಂಟರ್ ಆಗಿದ್ರು, ಖಂಡಿತ ಅವ್ರಿಗೆ ಭಯ ಇದ್ದೇ ಇರುತ್ತೆ. ಆ ಭಯ ಬಿಡಿ, ಕೂಲ್ ಅಂಡ್ ಕಾಮ್ ಆಗಿರಿ. ಬೇಜಾರಾಗುತ್ತೆ ನಮ್ಮ ಲಾಭ ದಿನೇ ದಿನೇ ಮೈನಸ್ ಆಗ್ತಾ ಹೋಗೋದು ಅಥವಾ ನಮ್ಮ ಕ್ಯಾಪಿಟಲ್ ಮೈನಸ್ ಆಗ್ತಾ ಹೋಗೋದನ್ನ ನೋಡೋಕೆ. ಬಟ್ ಮಾರ್ಕೆಟಿಗೆ ಬಂದ್ಮೇಲೆ ಇದು ನಾರ್ಮಲ್. ಆ ತರದ ದಿನಗಳನ್ನ ನಾವು ನೋಡ್ಲೇಬೇಕು ಒಂದಲ್ಲ ಒಂದು ಸನ್ನಿವೇಶದಲ್ಲಿ. ಅದು ಇವಾಗ ಬಂದಿದೆ ಅಂತಾನೆ ಅಂದ್ಕೊಳ್ಬಹುದು. ಹಾಗೆ ಇವತ್ತಿನ ಈ ರೀತಿಯ ಕ್ರಾಶ್ ರೀತಿಯ ಪರ್ಫಾರ್ಮೆನ್ಸ್ಗೆ ಕಾರಣ ಏನಿರ್ಬೋದು, ಅದರ ಹಿಂದಿನ ಕಾರಣಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ಕೆಲವು ಹಿಂಟ್ಸ್ ಅನ್ನ ಕೊಟ್ಟಿದ್ದೆ ನಿಮ್ಗೆ. ನೋಡಬಹುದು, ಬಿಗ್ ಬ್ಯಾಡ್ ನ್ಯೂಸ್ ನಮ್ಮ ಮಾರ್ಕೆಟ್ಗೆ ಅಂತ. ತುಂಬಾ ಜನ ನೋಡಿದ್ದೀರಿ ಕೂಡ ಈಗಾಗಲೇ ವಿಡಿಯೋನ. ಬಟ್ ಇಷ್ಟು ದೊಡ್ಡ ಪ್ರಮಾಣದ ಬ್ಲಡ್ ಬಾತ್ ಡೇ ನೋಡ್ಲಿಕ್ಕೆ ಸಿಗುತ್ತೆ ಅಂತ ನನಗೂ ಕೂಡ ಗೊತ್ತಿರಲಿಲ್ಲ, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾರ್ಮಲ್ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಬ್ಲಡ್ ಬಾತೆ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನೋಡೋಣ, ತಿಳ್ಕೊಳ್ಳೋಣ. ಮೊದಲಿಗೆ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ, ನಿಫ್ಟಿಯಲ್ಲಿ ನೋಡಬಹುದು, 263 ಪಾಯಿಂಟ್ಸ್ ಅಥವಾ 1.14% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಗ್ಯಾಪ್ ಡೌನ್ ಅಲ್ಲೇ ಓಪನ್ ಆಯ್ತು, ಆನಂತರ ಸ್ವಲ್ಪ ಪುಲ್ ಬ್ಯಾಕ್ ಆಯ್ತು. ಬಟ್ ಆಮೇಲೆ ನೋಡಬಹುದು, ಕಂಟಿನ್ಯೂಸ್ ಸೆಲ್ ಆಫ್ ಕಂಡು ಬಂತು. ಓವರ್ ಆಲ್ 263 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಡ್ತು. ಹಾಗೆ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ, ಇಲ್ಲಿ 824 ಪಾಯಿಂಟ್ಸ್ ಅಥವಾ 1.08% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೇಮ್ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಗ್ಯಾಪ್ ಡೌನ್ ಅಲ್ಲಿ ಓಪನಿಂಗ್, ಅನಂತರ ಸ್ವಲ್ಪ ಪುಲ್ ಬ್ಯಾಕ್, ಆಮೇಲೆ ಕಂಟಿನ್ಯೂಸ್ ಡೌನ್ ಫಾಲ್ ಬಂದಿದೆ. ಓವರ್ ಆಲ್ 824 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇಂಡೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾರ್ಮಲ್ ಪರ್ಫಾರ್ಮೆನ್ಸ್, ಅಂದ್ರೆ 1% ವರೆಗೂ ಡೌನ್ ಫಾಲ್ ಬಂದಿದೆ. ಅದು ನಾರ್ಮಲ್ ಪರ್ಫಾರ್ಮೆನ್ಸ್ ಅನ್ಸುತ್ತೆ. ಬಟ್ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಬೇಕಾಗುತ್ತೆ. ಇಲ್ಲಿ ನಿಫ್ಟಿ ನೆಕ್ಸ್ಟ್ 50 ನಲ್ಲಿ ನೋಡಬಹುದು, ನಿಯರ್ಲಿ 3% ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ನಿಫ್ಟಿ ನೆಕ್ಸ್ಟ್ 50 ನಲ್ಲಿ. ನಿಫ್ಟಿ 100 ಅಲ್ಲಿ 1.4% ಡೌನ್ ಇದೆ. ನಿಫ್ಟಿ 200 1.6% ಡೌನ್ ಇದೆ. ನಿಫ್ಟಿ 500 1.9% ಅಥವಾ ನಿಯರ್ಲಿ 2% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿಫ್ಟಿ 50ಯಿಂದ ನಿಫ್ಟಿ 500 ವರೆಗೂ 1% ಇಂದ ನಿಯರ್ಲಿ 3% ವರೆಗೂ ಡೌನ್ ಫಾಲ್ ಬಂದಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಇಲ್ಲಿ ಅದಕ್ಕಿಂತ ಜಾಸ್ತಿ ಡೌನ್ ಫಾಲ್ ಇದೆ. ಮಿಡ್ ಕ್ಯಾಪ್ 50 ನಲ್ಲಿ 2.7% ಡೌನ್ ಇದೆ. ಮಿಡ್ ಕ್ಯಾಪ್ 100 2.75% ಡೌನ್ ಇದೆ. ಇನ್ನು ಮಿಡ್ ಕ್ಯಾಪ್ 150 2.83% ಡೌನ್ ಇದೆ. ಅಂದ್ರೆ ಇಲ್ಲೂ ಕೂಡ 2.7 ಇಂದ ನಿಯರ್ಲಿ 3% ವರೆಗೂ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಇವತ್ತು ಹ್ಯಾಮರಿಂಗ್ ಜೋರಾಗಿ ಇದೆ ಸ್ಮಾಲ್ ಕ್ಯಾಪ್ ಷೇರುಗಳಲ್ಲಿ. ನೀವು ಇಲ್ಲಿ ನೋಡಬಹುದು, ನಿಫ್ಟಿ ಸ್ಮಾಲ್ ಕ್ಯಾಪ್ 100 ಅಲ್ಲಿ 3.84%, ಅಂದ್ರೆ ಆಲ್ಮೋಸ್ಟ್ ನಿಯರ್ಲಿ 4% ವರೆಗೂ ಸ್ಮಾಲ್ ಕ್ಯಾಪ್ 100 ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಸ್ಮಾಲ್ ಕ್ಯಾಪ್ 50 ನಲ್ಲಿ ಅಲ್ಲೂ ಕೂಡ ನಿಯರ್ಲಿ 4% ಅಥವಾ 3.88%. ನಂತರ ಸ್ಮಾಲ್ ಕ್ಯಾಪ್ 250 3.66%, ಅಂದ್ರೆ ನಿಯರ್ಲಿ 4% ವರೆಗೂ ಡೌನ್ ಪರ್ಫಾರ್ಮೆನ್ಸ್ ಇವತ್ತು ಸ್ಮಾಲ್ ಕ್ಯಾಪ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಭರ್ಜರಿ ಡೌನ್ ಅಂತಾನೆ ಹೇಳ್ಬೋದು.
ಹೀಗಾಗಿನೇ ಮೆಜಾರಿಟಿ ಇನ್ವೆಸ್ಟರ್ಗಳ ಪೋರ್ಟ್ಫೋಲಿಯೋ ಇವತ್ತು 4, 5, 10% ವರೆಗೂ ಕೂಡ ಡೌನ್ ಆಗಿರುವಂತಹ ಚಾನ್ಸಸ್ ಇದೆ. ಯಾರ ಇನ್ವೆಸ್ಟ್ಮೆಂಟ್ ಜಾಸ್ತಿ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ ಇದೆಯೋ ಅವರಲ್ಲಿ ಜಾಸ್ತಿ ಹೊಡೆತ ಬಿದ್ದಿರುತ್ತೆ ಇವತ್ತು ಕಂಪೇರ್ ಟು ಲಾರ್ಜ್ ಕ್ಯಾಪ್. ಇನ್ನು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ನೋಡಬಹುದು, 3.41% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಎಲ್ಲ ಕಡೆ ಕೂಡ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಅದರಲ್ಲೂ ಸ್ಮಾಲ್ ಕ್ಯಾಪ್, ಮೈಕ್ರೋ ಕ್ಯಾಪ್ ಅಲ್ಲಿ ಜಾಸ್ತಿನೇ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಂತ ಮಿಡ್ ಕ್ಯಾಪ್ ಏನು ಕಡಿಮೆ ಆಗಿಲ್ಲ, ಅದು ಕೂಡ ನಿಯರ್ಲಿ 3% ವರೆಗೂ ಡೌನ್ ಆಗಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ 0.63% ಡೌನ್ ಇದೆ. ಆಟೋ 0.9% ಡೌನ್ ಇದೆ. ಫೈನಾನ್ಷಿಯಲ್ ಸರ್ವಿಸಸ್ 0.58% ಡೌನ್ ಇದೆ. ಇನ್ನು FMCG 0.74% down ಇದೆ. ಬಟ್ IT ನೋಡಬಹುದು, 3.36% down fall. ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ಇವತ್ತು IT sector ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಒಂದು ಕಾರಣ ಕೂಡ ಇದೆ, ನಾನು ಅದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಕಂಟಿನ್ಯೂ ಮಾಡೋಣ. ಈಗ ಮೀಡಿಯಾದಲ್ಲಿ ನಿಯರ್ಲಿ 5% ಡೌನ್ ಇದೆ. ಮೆಟಲ್ ನೋಡಬಹುದು, ನಿಯರ್ಲಿ 3% ಡೌನ್ ಆಗಿದೆ. ಹಾಗೆ ಫಾರ್ಮಾ 2.65% ಡೌನ್ ಇದೆ. PSU ಬ್ಯಾಂಕ್ಗಳಲ್ಲಿ ನಿಯರ್ಲಿ 1% ಡೌನ್ ಇದೆ. ಪ್ರೈವೇಟ್ ಬ್ಯಾಂಕ್ಸ್ 0.5% ಡೌನ್ ಇದೆ. ರಿಯಾಲ್ಟಿ 1% ಡೌನ್ ಇದೆ. ಹೆಲ್ತ್ ಕೇರ್ 2.4% ಡೌನ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ 2.14% ಡೌನ್ ಇದೆ. ಆಯಿಲ್ ಅಂಡ್ ಗ್ಯಾಸ್ 2.24% ಡೌನ್ ಇದೆ. ಅಂದ್ರೆ ಕಡಿಮೆ ಅಂದ್ರೆ 1%. ಪ್ರೈವೇಟ್ ಬ್ಯಾಂಕ್ಸ್ ಮಾತ್ರ 0.5% ಡೌನ್ ಅದು ಅಷ್ಟೇ. ಇನ್ನೆಲ್ಲ ಕೂಡ 1% ಅಥವಾ ಅಬೋವ್ 1% ಡೌನ್ ಫಾಲ್ ಅಲ್ಲಿ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಅದರಲ್ಲೂ IT ಸೆಕ್ಟರ್ಗೆ ಮ್ಯಾನ್ ಆಫ್ the match ಕೊಡಲೇಬೇಕು. ಆ ರೀತಿಯ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಇವತ್ತು ಕ್ರಿಯೇಟ್ ಮಾಡಿದೆ ಮಾರ್ಕೆಟ್ ಅಲ್ಲಿ. ಇನ್ನು ಬೇರೆ ಸೆಕ್ಟರ್ಗಳು ಕೂಡ ಅಷ್ಟೇ ಒಳ್ಳೆ ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದಾವೆ ಡೌನ್ ಪರ್ಫಾರ್ಮೆನ್ಸ್ಗೆ. ಎಲ್ಲೂ ಏನ್ ಪಾಸಿಟಿವ್ ಇಲ್ಲ, ಎಲ್ಲ ಕೂಡ ರೆಡ್ ಅಲ್ಲೇ ಕಾಣ್ತಾ ಇದಾವೆ ನೋಡಬಹುದು. ಯಾವುದು ಕೂಡ ಗ್ರೀನ್ ಅಲ್ಲಿ ಕಾಣ್ತಾನೆ ಇಲ್ಲ. ಎಲ್ಲ ಸೆಕ್ಟರ್ಸ್ ಕೂಡ ಹೋಲ್ಸೇಲ್ ಆಗಿ ರೆಡ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಹಾಗಾದ್ರೆ ಈ ರೀತಿಯ ನೆಗೆಟಿವ್ ಪರ್ಫಾರ್ಮೆನ್ಸ್ಗೆ ಕಾರಣ ಏನು? ನಮ್ಮ ಇಂಟರ್ನಲ್ಲಿ ಏನಾದರೂ ನ್ಯೂಸ್ ಬಂತ? ಖಂಡಿತ ಇಂಟರ್ನಲ್ಲಿ ಯಾವುದೇ ರೀತಿಯ ನ್ಯೂಸ್ ಬಂದಿಲ್ಲ, ಬಟ್ ಇಂಟರ್ನ್ಯಾಷನಲ್ ಇಂದ ಬಂದಿದೆ. ಅದನ್ನ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೆ ನಾನು. ಫುಲ್ ಡೀಟೇಲ್ ಆಗಿ ಏನ್ ಮಾಡಲಿಲ್ಲ, ಬ್ರೀಫ್ ಆಗಿ ಮಾಡಿದ್ದೆ. ಬಟ್ ಅದಕ್ಕೆ ಹೋಗೋದಕ್ಕೆ ಮುಂಚೆ ಒಂದ್ಸಲ ಗ್ಲೋಬಲ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ. ನಮ್ಮ ಮಾರ್ಕೆಟ್ ಅಲ್ಲಿ ಮಾತ್ರ ಡೌನ್ ಇದೆಯಾ ಅಥವಾ ಗ್ಲೋಬಲ್ ಮಾರ್ಕೆಟ್ಸ್ ಕೂಡ ಡೌನ್ ಆಗಿದ್ದಾವ? ಅದನ್ನು ನೋಡಿಕೊಂಡು ಮುಂದುವರಿಯೋಣ. ಅದು ನಮ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳಿಸ್ಕೊಡುತ್ತೆ. ನೀವಿಲ್ಲಿ ನೋಡಬಹುದು, ಗ್ಲೋಬಲ್ ಮಾರ್ಕೆಟ್ ಗಳನ್ನ ಓಪನ್ ಮಾಡಿದ್ರೆ ಮೆಜಾರಿಟಿ ಮಾರ್ಕೆಟ್ಸ್ ಡೌನ್ ಅಲ್ಲೇ ಟ್ರೇಡ್ ಆಗ್ತಿದೆ. ಡಾಕ್ಸ್ ನೋಡಬಹುದು, ಮೋರ್ ದನ್ 1% ಡೌನ್ ಇದೆ. S&P, BMV ಮಾತ್ರ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇನ್ನು CAC, UK market ಇಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. CAC down ಇದೆ. ಯೂರೋ ಸ್ಟಾಕ್ಸ್ ಡೌನ್ ಇದೆ. AEX, ಐಬೆಕ್ಸ್, FTSE, MIB ಹಾಗೆ SMI ಸ್ವಲ್ಪ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ನೀವು ಯುರೋಪಿಯನ್ ಮಾರ್ಕೆಟ್ಸ್ ಗಳನ್ನ ನೋಡಿದ್ರೆ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಮಾರ್ಕೆಟ್ಸ್ ಮಾತ್ರ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದ್ದಾವೆ. ಇನ್ನೆಲ್ಲ ಕೂಡ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿದ್ದಾವೆ ನೋಡಬಹುದು. ಏಷ್ಯನ್ ಮಾರ್ಕೆಟ್ಸ್ ಗಳು ಕೂಡ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಇದೆ. ಎಸ್ಪೆಷಲಿ ಚೈನೀಸ್ ಮಾರ್ಕೆಟ್ ಸ್ವಲ್ಪ ಕಡಿಮೆ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳ್ಬೋದು. ಅದಕ್ಕೆ ಕೂಡ ಒಂದು ಕಾರಣ ಇದೆ ಸಪರೇಟ್, ಅದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಓವರ್ ಆಲ್ ಯುರೋಪಿಯನ್ ಮಾರ್ಕೆಟ್ಸ್ ಅನ್ನ ನೋಡಿದ್ರೆ ಇವತ್ತು ಭರ್ಜರಿಯಾಗಿ ಡೌನ್ ಆಗಿದ್ದಾವೆ ಅಲ್ಲೂ ಕೂಡ.
ಹಾಗೆ ಬುಡಾಪೆಸ್ಟ್ ನೋಡಬಹುದು, ಇವತ್ತು 18 ಅಥವಾ 19% ಅಪ್ ಆಗಿದೆ. ಯಾಕೆ ಅಂತ ಗೊತ್ತಿಲ್ಲ, ಅಪ್ ಆಗಿದೆ. ಸೊ ಮೆಜಾರಿಟಿ ಮಾರ್ಕೆಟ್ಸ್ ರೆಡ್ ಅಲ್ಲೇ ಟ್ರೇಡ್ ಆಗ್ತಿದೆ. ಇಲ್ಲೂ ಕೂಡ ನೋಡಬಹುದು. ಅಂದ್ರೆ ಗ್ಲೋಬಲ್ ಮಾರ್ಕೆಟ್ಸ್ ಇಂದ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಬಂದಿದೆ. ಯಾಕಂದ್ರೆ ನ್ಯೂಸ್ ಕೂಡ ಗ್ಲೋಬಲ್ ಇಂದಾನೆ ಬಂದಿದೆ, ನಮ್ಮ ಲೋಕಲ್ ನ್ಯೂಸ್ ಅಲ್ಲ. ಹಾಗೆ ನಾನಿಲ್ಲಿ ನಾಸ್ಡಾಕ್ ಫ್ಯೂಚರ್ಸ್ ಅನ್ನ ಓಪನ್ ಮಾಡಿದ್ದೀನಿ. ಒಂದ್ಸಲ ರಿಫ್ರೆಶ್ ಮಾಡೋಣ. ನೋಡಬಹುದು, 844 ಪಾಯಿಂಟ್ಸ್ ಅಥವಾ 3.85% ಡೌನ್ ಫಾಲ್ ಅಲ್ಲಿ ನಾಸ್ಡಾಕ್ ಫ್ಯೂಚರ್ಸ್ ಟ್ರೇಡ್ ಆಗ್ತಾ ಇದೆ. ಇದೇ ಕಾರಣ ನಮ್ಮ IT sector ಅಲ್ಲಿ ದೊಡ್ಡ ಹೊಡೆತ ಕಂಡು ಬರ್ಲಿಕ್ಕೆ. 3.36% ಯಾಕೆ ಡೌನ್ ಆಗಿದೆ IT sector ಅಂತಂದ್ರೆ, ನಾಸ್ಡಾಕ್ ಅಲ್ಲಿ ಕಂಡು ಬರ್ತಿರುವಂತ ಈ ರೀತಿಯ ಪರ್ಫಾರ್ಮೆನ್ಸ್. ನಾಸ್ಡಾಕ್ ನಿಮಗೆ ಗೊತ್ತಿದೆ, ಒಂದು ಟೆಕ್ ಇಂಡೆಕ್ಸ್, ಟೆಕ್ ಸ್ಟಾಕ್ ಗಳಿರುವಂತದ್ದು. ಫಾರ್ ಎಕ್ಸಾಂಪಲ್ ಎನ್ವಿಡಿಯಾ ಆಗ್ಬೋದು, ಗೂಗಲ್ ಆಗ್ಬೋದು, ಆಪಲ್ ಆಗ್ಬೋದು. ಸೊ ಈ ಎಲ್ಲ ಕಂಪನೀಸ್ ಇರುವಂತ ಇಂಡೆಕ್ಸ್ ಇದು. ಇಲ್ಲಿನ ಫ್ಯೂಚರ್ಸ್ ಅಲ್ಲಿ ಇನ್ನು ಮಾರ್ಕೆಟ್ ಓಪನ್ ಆಗಿಲ್ಲ, ಬಟ್ ಫ್ಯೂಚರ್ಸ್ ಪರ್ಫಾರ್ಮೆನ್ಸ್ 3.84% ಇಂಡೆಕ್ಸ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. 844 ನೋಡಬಹುದು, ಈಗಾಗಲೇ 854 ಆಯ್ತು. ಈ ರೀತಿಯ ಒನ್ ಸೈಡೆಡ್ ಡೌನ್ ಫಾಲ್ ಕಂಡು ಬರ್ತಾ ಇದೆ. ಇದು ಬಿಗ್ ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದೆ ಇವತ್ತಿನ ನಮ್ಮ ಮಾರ್ಕೆಟ್ ಡೌನ್ ಫಾಲ್ಗೆ ಅಂತಾನೆ ಹೇಳ್ಬೋದು. ಹಾಗೆ ಇದಕ್ಕಿಂತ ಮುಂಚೆ ಇನ್ನೊಂದು ಸುದ್ದಿಯನ್ನು ನೋಡಿದರೆ, ಯಾಕೆ ಈ ರೀತಿ ಡೌನ್ ಫಾಲ್ ಬರ್ತಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಟ್ರಂಪ್ ಇಂದ ಬಂದಂತ ಒಂದು ನ್ಯೂಸ್, ಇದು ಕೂಡ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ ಇವತ್ತು. ಏನಂತಂದ್ರೆ, ಕೊಲಂಬಿಯಾದ ಮೇಲೆ 25% ಟ್ಯಾಕ್ಸ್ ಅನ್ನ ಹಾಕಿರೋ ಬಗ್ಗೆ ಅನೌನ್ಸ್ಮೆಂಟ್ ಬಂದಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಈ ನ್ಯೂಸ್ ಅನ್ನ ನಾನು ನಿಮ್ಗೆ ಕವರ್ ಮಾಡಿದ್ದೆ. ಸೊ ಯಾಕೆ 25% ಟ್ಯಾಕ್ಸ್ ಹಾಕಿದ್ದಾರೆ ಅಂತಂದ್ರೆ, ಏನು ಇಲ್ಲಿಗಲ್ ಇಮಿಗ್ರೆಂಟ್ಸ್ ಇದ್ರು, ಅವರುಗಳನ್ನ ಫ್ಲೈಟ್ ಗೆ ತುಂಬಿ ಕೊಲಂಬಿಯಾಗೆ ಕಳ್ಸಕ್ಕೆ ರೆಡಿ ಮಾಡಿದ್ದಾರೆ. ಬಟ್ ಕೊಲಂಬಿಯಾ ಆ ಫ್ಲೈಟ್ ಅನ್ನ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ, ನಾವು ಲ್ಯಾಂಡ್ ಆಗಕ್ ಬಿಡೋದಿಲ್ಲ ಅಂತ ಹೇಳಿದೆ. ಅದಕ್ಕೆ ವಿರುದ್ಧವಾಗಿ 25% ಟ್ಯಾಕ್ಸ್ ಅನ್ನ ಹಾಕಿದ್ದಾರೆ. ಆನಂತರ ಕೊಲಂಬಿಯಾ ಕೂಡ ಸ್ವಲ್ಪ ಯೂ ಟರ್ನ್ ತಗೊಂಡಿದೆ. ಯಾವಾಗ ಟ್ಯಾಕ್ಸ್ ಅನೌನ್ಸ್ಮೆಂಟ್ ಮಾಡಿದ್ರು ಆನಂತರ ನೋಡಬಹುದು, US halts tariffs as Colombia agrees to migrant repatriation deal. ಯಾಕಂದ್ರೆ 25% ಟ್ಯಾಕ್ಸ್ ಅಂದ ತಕ್ಷಣ ಅವರು ಕೂಡ ಭಯ ಬಿದ್ದಿದ್ದಾರೆ ಸ್ವಲ್ಪ. ಹಾಗಾಗಿ ಅದ್ರ ಬಗ್ಗೆ ಮಾತುಕತೆ ಆಡಕ್ಕೆ ರೆಡಿ ಆಗಿದ್ದಾರೆ. ಹಾಗಾಗಿ ಟ್ಯಾರಿಫ್ ಅನ್ನ ಸ್ಟಾಪ್ ಕೂಡ ಮಾಡಿದ್ದಾರೆ ಅನೌನ್ಸ್ಮೆಂಟ್ ಮಾಡಿದ್ದನ್ನ. ಈ ಒಂದು ನ್ಯೂಸ್ ಬಂತು. ಹಾಗಾದ್ರೆ ಇದು ಕೊಲಂಬಿಯಾದ ಮೇಲೆ ಹಾಕೋದಕ್ಕೂ ಬೇರೆ ಮಾರ್ಕೆಟ್ ಕ್ರಾಶ್ ಆಗೋದಕ್ಕೂ ಏನ್ ಕಾರಣ ಅಂತ ನಿಮ್ಗೆ ಅನ್ಸ್ಬೋದು. ಇಲ್ಲಿ ಸಮಸ್ಯೆ ಏನಾಗುತ್ತೆ ಅಂದ್ರೆ, ಎಲ್ಲ ದೇಶಗಳ ಮೈಗ್ರೆಂಟ್ಸ್ ಇದ್ದಾರೆ ಅಲ್ಲಿ ಅಮೆರಿಕದಲ್ಲಿ. ಎಲ್ಲ ದೇಶಗಳ ಮೇಲೂ ಕೂಡ ಇವರು ಇದನ್ನೇ ಬ್ಲಾಕ್ ಮೇಲ್ ರೀತಿ ಬಳಸೋಕ್ ಶುರು ಮಾಡಿದ್ರು ಅಂತಂದ್ರೆ ಖಂಡಿತ ಆ ದೇಶಗಳ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಒಟ್ನಲ್ಲಿ ಟ್ಯಾರಿಫ್ ಅನ್ನೋದನ್ನ ಒಂದು ಅಸ್ತ್ರವಾಗಿ ಬಳಸ್ತಿದ್ದಾರೆ ಅಂತಾನೆ ಹೇಳ್ಬೋದು ಟ್ರಂಪ್ ಅವರು. ಇದು ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ನಂತರ ಇನ್ನೊಂದು ನ್ಯೂಸ್ಗೆ ಬರೋದಾದ್ರೆ, ಎಸ್ಪೆಷಲಿ ನಾಸ್ಡಾಕ್ ಫ್ಯೂಚರ್ಸ್ ಅಲ್ಲಿ ಈ ರೀತಿ ಡೌನ್ ಫಾಲ್ ಬರ್ಲಿಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಅದಕ್ಕೆ ಕಾರಣ ಈ ಡೀಪ್ ಸೀಕ್. ಡೀಪ್ ಸೀಕ್ ನೀವು ಇಲ್ಲಿ ನೋಡ್ಬೋದು. ಏನಿದು ಡೀಪ್ ಸೀಕ್? ಏನು ಅಂತಂದ್ರೆ, ಇದು ಒಂದು ಚೈನೀಸ್ ChatGPT version. ನೋಡ್ಬೋದು, Chinese AI startup DeepSeek releases AI model. ಚೀನಾದ ಒಂದು ಸ್ಟಾರ್ಟ್ಅಪ್ AI model ಅನ್ನ ರಿಲೀಸ್ ಮಾಡಿದೆ. ಅದರ ಹೆಸರು ಡೀಪ್ ಸೀಕ್ ಅಂತಾನೆ ಇಟ್ಟಿದ್ದಾರೆ ಸದ್ಯಕ್ಕೆ, ಡೀಪ್ ಸೀಕ್ AI ಅಂತಾನೆ. ಅವರು AI version launch ಮಾಡೋದಕ್ಕೂ ಟೆಕ್ ಇಂಡೆಕ್ಸ್ ಅಲ್ಲಿ ಈ ರೀತಿ ಡೌನ್ ಫಾಲ್ ಬರ್ಲಿಕ್ಕೂ ಕಾರಣ ಏನು ಅನ್ನೋಂತ ಪ್ರಶ್ನೆ ಅಬ್ವಿಯಸ್ಲಿ ಎಲ್ರಿಗೂ ಉಟ್ಕೊಳ್ಳುತ್ತೆ. ಯಾಕೆ ಈ ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಾ ಇದೆ ಅಂತಂದ್ರೆ, ಇದರ ಪ್ರೈಸಿಂಗ್. ನಿಮಗೆ ಗೊತ್ತಿದೆ ಚೈನೀಸ್ ವಸ್ತುಗಳ ಪ್ರೈಸಿಂಗ್ ಯಾವ ರೀತಿ ಇರುತ್ತೆ ಅಂತ.
ಅದೇ ರೀತಿ ಈ ಡೀಪ್ ಸೀಕ್ ನ ಪ್ರೈಸಿಂಗ್ ಕೂಡ ಇದೆ. ಸ್ವಲ್ಪ ಶಾಕಿಂಗ್ ಅಂತಾನೆ ಅನ್ಸ್ಬೋದು, ಯಾಕೆಂದ್ರೆ ಬಿಗ್ ಡಿಫರೆನ್ಸ್ ಆಗುತ್ತೆ ಈ ಪ್ರೈಸಿಂಗ್ ಅಲ್ಲಿ. ನಾವು ಇಲ್ಲೇ ಸ್ವಲ್ಪ ಕೆಳಗಡೆ ಹೋದ್ರೆ ಪ್ರೈಸಿಂಗ್ ಕೂಡ ಇದೆ, ಗೆಳೆಯರು ನೋಡಬಹುದು. It's always about the money, right? One of the notable features of DeepSeek R1 is its cost effectiveness. Cost effective ಆಗಿರುವಂತ ಮಾಡೆಲ್ ಇದು. In contrast, OpenAI's 01 ಅಥವಾ o1, which charges $15 per million input tokens and $60 per million output tokens, DeepSeek R1 offers substantially lower price at ₹0.55 per million input tokens and $2.19 per million output tokens. ಅಂದ್ರೆ $15 ಚಾರ್ಜ್ ಮಾಡ್ತಿರೋ ಅಂತ ಕಡೆ ಇವರ ಚಾರ್ಜ್ ಇದೆ ಬರೀ $0.55. ಅಂದ್ರೆ $15 ಅಂದ್ರೆ ನಾವು ಡಿವೈಡೆಡ್ ಬೈ ₹86 ಮಾಡಿದ್ರೆ ಅರೌಂಡ್ ₹1300 ವರೆಗೂ ಬರುತ್ತೆ. ಸೊ ₹1300 ಕೊಡುವಂತ ಜಾಗಕ್ಕೆ ಬರೀ ₹60 ಕೊಟ್ರೆ ಸಾಕು, ಈ ಡೀಪ್ ಸಿಕ್ ಬರ್ತಾ ಇದೆ. ಸೇಮ್ 1 ಮಿಲಿಯನ್ ಇನ್ಪುಟ್ಸ್, ಅಲ್ಲೂ ಕೂಡ 1 ಮಿಲಿಯನ್ ಇನ್ಪುಟ್ಸ್. ಹಾಗೆ $60 ಚಾರ್ಜ್ ಮಾಡ್ತಿರೋ ಅಂತ ಕಡೆ $2.19. ಅಂದ್ರೆ $60 ಅಂದ್ರೆ 86 ಇಂಟು 60, 86 ಇಂಟು 60 ಮಾಡಿದ್ರೆ ₹5160 ಆಗುತ್ತೆ ನಮ್ಮ ಇಂಡಿಯನ್ ರುಪೀಸ್ ಅಲ್ಲಿ ನೋಡೋದಾದ್ರೆ. ಅದೇ ನಾವು 2.19 ಇಂಟು 86 ಮಾಡಿದ್ರೆ ನೋಡ್ಬೋದು ₹188. 5160ಲ್ಲಿ 188 ರೂಪಾಯಲ್ಲಿ ಎಷ್ಟು ಡಿಫರೆನ್ಸ್ ಆಗ್ತಾ ಇದೆ ನೋಡಿ ಪ್ರೈಸಿಂಗ್. ಇದು ಈ ರೀತಿಯ ಇವತ್ತು ಕ್ರಿಯೇಟ್ ಮಾಡಿದೆ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ಅಂತ ಹೇಳ್ಬೋದು, ಎಸ್ಪೆಷಲಿ ಟೆಕ್ ಇಂಡೆಕ್ಸ್ ಅಲ್ಲಿ. ಇಲ್ಲೇ ನೋಡಬಹುದು, OpenAI, Google, Microsoft have been pumping billions of dollars in development of AI models. DeepSeek invested just $6 million to create its latest model. ಬರೀ $6 ಮಿಲಿಯನ್ ನ ಖರ್ಚು ಮಾಡಿ ಈ ಲೇಟೆಸ್ಟ್ ಮಾಡೆಲ್ ಅನ್ನ ಕ್ರಿಯೇಟ್ ಮಾಡಿದೆ ಈ ಡೀಪ್ ಸೀಕ್. ಇದಿಷ್ಟೇ ಅಲ್ಲ, ಇಂಪಾರ್ಟೆಂಟ್ ಆಗಿರುವಂತಹ ಪಾಯಿಂಟ್ ನೀವು ಇಲ್ಲಿ ನೋಡಬಹುದು. Notably, it even outperforms OpenAI's 01 in certain areas such as coding task, where it achieves a remarkable 97% success rate. So OpenAI ನ ಮಾಡೆಲ್ ಏನಿದೆ ಅದನ್ನ ಔಟ್ ಪರ್ಫಾರ್ಮ್ ಮಾಡ್ತಾ ಇದೆ ಕೆಲವು ಏರಿಯಾಸ್ ಅಲ್ಲಿ ಡೀಪ್ ಸೀಕ್. ಹಾಗೆ ನೋಡೋದು, the company claims that one of the smaller model surpasses OpenAI's o1 ಅಥವಾ 01 mini in specific benchmarks. DeepSeek has effectively replicated o1 mini and made it open source, said Perplexity CEO Aravind Srinivas in X post. So OpenAI ನ ಈ ಮಾಡೆಲ್ ಏನಿದೆ ಮಿನಿ, ಅದನ್ನ ಸರ್ಪಾಸ್ ಮಾಡುತ್ತೆ, ಜೊತೆಗೆ ಇದು ಕೂಡ ಮೇಡ್ it open source, ಅಂದ್ರೆ ಫ್ರೀಯಾಗಿ ಅಕ್ಸೆಸ್ ಮಾಡಬಹುದು. ಸೊ ಇದು ಈ ರೀತಿಯ ಇಂಪ್ಯಾಕ್ಟ್ ಅನ್ನ ಇವತ್ತು ಮಾರ್ಕೆಟ್ ಅಲ್ಲಿ ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ನೆಕ್ಸ್ಟ್ ಏನು? ನಮ್ಮ ಪೋರ್ಟ್ಫೋಲಿಯೋ ದಿನ 3, 4, 5% ಕೆಳಗಡೆ ಹೋಗ್ತಾನೆ ಇದೆ. ಸೊ ಏನ್ ಮಾಡ್ಬೇಕು? ಈ ಪ್ರಶ್ನೆಗೆ ಉತ್ತರ ನಾನು ಸಾಕಷ್ಟು ಸಲ ಕೊಟ್ಟಿದ್ದೀನಿ. ನೀರಿಗೆ ಬಿದ್ದಾಗಿದೆ, ಈಜಲೇಬೇಕು. ಹಾಗೆ ಇದೇನು ಹೊಸದಾಗಿ ಬರ್ತಿರುವಂತ ಡೌನ್ ಫಾಲ್ ಗಳೇನಲ್ಲ. ನಾನು ಇವತ್ತು ಟ್ವಿಟರ್ ಅಲ್ಲಿ ಸಾಕಷ್ಟು ಮಾಹಿತಿಯನ್ನ ಹಂಚ್ಕೊಂಡಿದ್ದೆ. ಯಾಕೆಂತಂದ್ರೆ ಇಂಥ ಸಂದರ್ಭದಲ್ಲಿ ಯೂಶುವಲಿ ಪಾನಿಕ್ ಆಗ್ತಾರೆ. ಅಟ್ಲೀಸ್ಟ್ ಒಂದಷ್ಟು ಮಾಹಿತಿಯನ್ನ ಕೊಟ್ರೆ ಸ್ವಲ್ಪ ಆರಾಮಾಗಿ ಇರ್ಬೋದು ಅನ್ನೋ ಉದ್ದೇಶದಿಂದಾನೇ ಹಲವು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದೆ ಇವತ್ತು. ಅದರಲ್ಲಿ ಇತ್ತೀಚಿನ ಕೆಲವು ಕ್ರಾಶ್ ಗಳ ಎಕ್ಸಾಂಪಲ್ ಅನ್ನು ಕೂಡ ಕೊಟ್ಟಿದೆ. 2008ರಲ್ಲಿ ಮಾರ್ಕೆಟ್ ನೋಡಬಹುದು, 21,000ದಲ್ಲಿ ಇದ್ದಂತಹ ಸೆನ್ಸೆಕ್ಸ್ 8,000 ಇಳಿತಿತ್ತು, ಮೋರ್ ದೆನ್ 50%.
ಅದೇ 2010ರಷ್ಟರಲ್ಲಿ ಮಾರುಕಟ್ಟೆ ರಿಕವರ್ ಆಗಿದೆ. ಅದರ ನಂತರ 2011ರಲ್ಲಿ ಯುರೋಪಿಯನ್ ಡೆಟ್ ಕ್ರೈಸಿಸ್ ಬಂತು. ಅಲ್ಲೂ ಕೂಡ 25% ಸೆನ್ಸೆಕ್ಸ್ ಅಲ್ಲಿ ಡೌನ್ ಫಾಲ್ ಕಂಡು ಬಂತು. ನಂತರ 2012ರಷ್ಟರಲ್ಲಿ ಮತ್ತೆ ರಿಕವರ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಲಿಕ್ಕೆ ಶುರುವಾಯಿತು. ನಂತರ 2015ರಲ್ಲಿ ಚೈನೀಸ್ ಸ್ಲೋ ಡೌನ್ ಇಂಪ್ಯಾಕ್ಟ್ ಅನ್ನ ಮಾಡ್ತು. ಆನಂತರ 2016ರಿಂದ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ತು. ನಂತರ 2020ರಲ್ಲಿ ಕೋವಿಡ್ ಕ್ರಾಶ್ ಕಂಡು ಬಂತು 2020ರ ಮಾರ್ಚ್ ಅಲ್ಲಿ. ಅನಂತರ 2021ರ ಮಧ್ಯಭಾಗದಷ್ಟರಲ್ಲಿ ಫುಲ್ಲಿ ರಿಕವರ್ ಆಗಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ ಶುರುವಾಯಿತು ನಮ್ಮ ಮಾರ್ಕೆಟ್. ನಂತರ 2022ರ ರಷ್ಯಾ ಯುಕ್ರೇನ್ ಯುದ್ಧ ಶುರುವಾದಾಗ ಅರೌಂಡ್ 15% ನಮ್ಮ ಮಾರ್ಕೆಟ್ ಬಿತ್ತು. ಆನಂತರ 23ರಷ್ಟರಲ್ಲಿ ಒಳ್ಳೆ ರಿಕವರ್ ಆಗಿ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಡ್ಲಿಕ್ಕೆ ಶುರು ಮಾಡ್ತು. ಇವೆಲ್ಲನೂ ಕೂಡ ಇತ್ತೀಚಿನ ನಾವು ನೀವೆಲ್ಲ ನೋಡಿರುವಂತ ಎಕ್ಸಾಂಪಲ್ಸ್. ಅದರಲ್ಲೂ 2022, 2020ನ್ನ ತುಂಬಾ ಹತ್ತಿರದಿಂದ ನೋಡಿದ್ದೀರಿ. ಮಾರ್ಕೆಟ್ ಅಲ್ಲಿ ಈ ರೀತಿಯ ಡೌನ್ ಫಾಲ್ಗಳು ಕಾಮನ್. ಹಂಗ್ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಮೋರ್ ದೆನ್ 50% 2008ರಲ್ಲಿ ಮಾರ್ಕೆಟ್ ಬಿದ್ದಿರೋದು. ಅಂತ ಡೌನ್ ಫಾಲ್ ಏನಲ್ಲ ಇದು. ಹಾಗೆ 2011ರಲ್ಲಿ 25%, 15ರಲ್ಲಿ 20%, ಇನ್ನು 20% ಬಿದ್ದೇ ಇಲ್ಲ, 12-13% ಅಲ್ಲಿ ಒದಾಡ್ತಾ ಇದೆ ಸೆನ್ಸೆಕ್ಸ್. ಬಟ್ ಇಂಡಿವಿಜುವಲ್ ಸ್ಟಾಕ್ ಗಳು ಬಿದ್ದಿದಾವೆ ಬಿಡಿ, ಅದು ಯಾವಾಗ್ಲೂ ಕಾಮನ್, ಅದು 60-70% ವರೆಗೂ ಕೂಡ ಬೀಳ್ತವೆ. ಬಟ್ ಕಂಪನಿಗಳು ಫಂಡಮೆಂಟಲಿ ಸ್ಟ್ರಾಂಗ್ ಇದ್ದಾಗ, ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಿದ್ದಾಗ ನಾವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಇಂತಹ ಸಂದರ್ಭದಲ್ಲಿ ತಾಳ್ಮೆಯನ್ನ ಕಾಪಾಡ್ಕೊಳ್ಬೇಕು ಅಷ್ಟೇ. ಇದೇ ಕಾರಣಕ್ಕೆ ಇತ್ತೀಚಿನ ಬೆಸ್ಟ್ ಎಕ್ಸಾಂಪಲ್ ಗಳನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ತುಂಬಾ ಜನ ಫಾಲೋ ಮಾಡುವಂತವ್ರು ನೋಡಿರ್ತೀರಿ, ನೋಡಿಲ್ಲ ಅಂದ್ರೆ ಒಂದ್ಸಲ ಓಪನ್ ಮಾಡ್ಕೊಂಡು ನೋಡಿ. ಯಾಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ಮ ಎಕ್ಸ್ ಖಾತೆಯ ಲಿಂಕ್ ಕೂಡ ಇರುತ್ತೆ. ಇನ್ ಕೇಸ್ ಫಾಲೋ ಮಾಡ್ತಿಲ್ಲ ಅಂದ್ರೆ ಫಾಲೋ ಕೂಡ ಮಾಡಬಹುದು. ಹಾಗಾಗಿ ಮಾರ್ಕೆಟ್ ಅಲ್ಲಿ ಕ್ರಾಶ್ ಅಥವಾ ಡೌನ್ ಫಾಲ್ ಗಳು ಕಾಮನ್ ಆಗಿರುತ್ತೆ. ನೀರಿಗೆ ಬಿದ್ದಿದ್ದೀರಿ, ಸರ್ವೈವ್ ಆಗ್ಬೇಕು ಅಂದ್ರೆ ಈಜ್ಬೇಕು. ಈಜೋದ್ ನಿಲ್ಸಿದ್ರೆ ಮುಳುಗ್ತೀರಿ. ಅಂದ್ರೆ ಮುಳುಗೋದಂದ್ರೆ ಆಗಿರೋ ಲಾಸ್ ಅನ್ನ ಕಳ್ಕೊಂಡು ಆರಾಮಾಗಿ ಇರಬಹುದು ಅಷ್ಟೇ. ಬಟ್ ರಿಕವರ್ ಆಗ್ಬೇಕಂದ್ರೆ ಮಾರ್ಕೆಟ್ ಅಲ್ಲಿ ರಿಮೈಂಡ್ ಆಗಿರ್ಬೇಕು, ಆಗಿದ್ರೆ ಮಾತ್ರ ಸಾಧ್ಯ. ಹಾಗಾಗಿ ಆ ನಿಟ್ಟಿನಲ್ಲಿ ಪ್ರಯತ್ನ ಪಡಿ. ಈ ರೀತಿಯ ಕ್ರಾಶ್ ಗಳು ಖಂಡಿತ ಯಾವತ್ತೂ ಅಪಾರ್ಚುನಿಟಿನೇ ಆಗಿರ್ತವೆ, ಥ್ರೆಟ್ ಆಗಿರೋದಿಲ್ಲ. ಬಟ್ ನೀವು ಮಾರ್ಕೆಟ್ ಅಲ್ಲಿ ಇದ್ರೆ, ಮಾರ್ಕೆಟ್ ನ ಬಿಟ್ಟು ಹೋದ್ರಿ ಥ್ರೆಟ್ಟೆ, ಬಟ್ ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಆದ್ರಿ ಅಪಾರ್ಚುನಿಟಿ. ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಮ ರಿಟರ್ನ್ಸ್. ಸರಿ ಗೆಳೆಯರೆ, ಇನ್ನು ಸಣ್ಣ ಪುಟ್ಟ ನ್ಯೂಸ್ಗಳು ಇದ್ದೇ ಇರ್ತವೆ. ಫೆಡ್ ರೇಟ್ ಕಟ್ ಬಗ್ಗೆ ಬರುವಂತ ಅಪ್ಡೇಟ್ಗಳಾಗ್ಬೋದು, ಬಜೆಟ್ ಬಗ್ಗೆ ಬರುವಂತ ಅಪ್ಡೇಟ್ಗಳಾಗ್ಬೋದು, ಈ ಸಣ್ಣ ಪುಟ್ಟ ರೀಸನ್ಗಳಿರ್ತವೆ. ಬಟ್ ಮೇಜರ್ ಆಗಿ ಇಂಪ್ಯಾಕ್ಟ್ ಮಾಡಿದ್ದು ಅಂದ್ರೆ ಈ ಎರಡು ಅಪ್ಡೇಟ್ಗಳು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.